Hi, hello, welcome back to Sushee's Kitchen. ಇವತ್ತು ಶಿವರಾತ್ರಿ ಸ್ಪೆಷಲ್ ತಂಬಿಟ್ಟು ತೋರಿಸ್ತಾ ಇದ್ದೀನಿ. ಹುರಿದಕ್ಕಿಯಿಂದ ಮಾಡಿರೋ ತಂಬಿಟ್ಟು. ಇದಕ್ಕೆ ಏನೇನು ಬೇಕು ಅಂತ ಎಲ್ಲ ನೋಡ್ಕೊಳ್ಳೋಣಪ್ಪ. ಶಿವರಾತ್ರಿ ಸ್ಪೆಷಲ್ ಇದು ನೋಡಿ, ಎಲ್ಲ ತೆಗ್ದಿಟ್ಕೊಂಡಿದ್ದೀನಿ. 1.5 ಗ್ಲಾಸ್ ರೈಸ್ನ ನೀರಲ್ಲಿ ತೊಳೆದ್ಬಿಟ್ಟು ನೆನೆ ಹಾಕ್ಬಾರ್ದು, ಒಣಗಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈ 1.5 ಗ್ಲಾಸ್ಗೆ ನೋಡಿ ಪಕ್ಕದಲ್ಲಿ 1 ಗ್ಲಾಸ್ ಫುಲ್ಲು ಬೆಲ್ಲ ತಗೊಂಡಿದ್ದೀನಿ. 1.5 ಗ್ಲಾಸ್ ರೈಸ್ ಜೊತೆ ನಾವು ಹಾಫ್ ಗ್ಲಾಸ್ ಕಡಲೆನ ಹುರ್ಕೊಂಡು ಪುಡಿ ಮಾಡ್ಕೋಬೇಕು. ಕಡಲೆ ಬೀಜನೂ ಅರ್ಧ ತಗೊಂಡಿದ್ದೀನಿ. ಅದನ್ನ ಹುರಿದ್ಬಿಟ್ಟು ಸಿಪ್ಪೆ ತೆಗೆದು ಒಂದು ಎರಡಾಗಿ ನಾವು ಮಿಕ್ಸಿನಲ್ಲಿ ಪಲ್ಸ್ ಮೋಡಲ್ಲಿ ಒಡೆದಿಟ್ಕೋಬೇಕು. ತುಂಬ ಟೇಸ್ಟ್ ಇರುತ್ತೆ ಇದನ್ನೆಲ್ಲ ಸೇರಿಸಿದಾಗ. ಅಕ್ಕಿ ಜೊತೆ ಕಡಲೆನ ಹಾಕಿ ನಾವು ಗ್ರೈಂಡ್ ಮಾಡ್ಕೋಬೇಕು, ಲಾಸ್ಟಲ್ಲಿ ಫ್ರೈ ಮಾಡಿಕೊಂಡು. ಇಷ್ಟು ಇದಕ್ಕೆ ಮೈನು ಇಂಗ್ರೀಡಿಯೆಂಟು ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. 1.5 ಗ್ಲಾಸ್ ರೈಸು ಪ್ಲಸ್ ಅರ್ಧ ಗ್ಲಾಸ್ ಕಡಲೆ ಸೇರಿದಾಗ 2 ಗ್ಲಾಸ್ ಆಗುತ್ತೆ. ಅದಕ್ಕೆ 1 ಗ್ಲಾಸು ಬೆಲ್ಲ ಇಟ್ಕೊಂಡಿದ್ದೀನಿ. ಮತ್ತು ಪಕ್ಕದಲ್ಲಿ ಎಳ್ಳು ಇದೆಲ್ಲ ಎಲ್ಲ ಅದಕ್ಕೂ ಸೇರಿನೇ ನಾನು 1 ಗ್ಲಾಸು ಫುಲ್ಲು ಬೆಲ್ಲ, ಮತ್ತು ಸ್ವಲ್ಪ ಕಡಲೆ, ಸ್ವಲ್ಪ ತುರಿದ ಕೊಬ್ಬರಿ, ಎಳ್ಳು, ಮತ್ತು ಪೀಸ್ ಪೀಸ್ ಮಾಡಿರೋ ಕೊಬ್ಬರಿ, ಮತ್ತು ಏಲಕ್ಕಿ ಇಷ್ಟನ್ನು ಇಟ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡು ನಾವು ಇವಾಗ ತಂಬಿಟ್ಟು ಮಾಡೋಣ ನೋಡಿ. ಇವಾಗ 1.5 ಗ್ಲಾಸ್ ರೈಸು, ದೋಸೆಗೆಲ್ಲ ಯೂಸ್ ಮಾಡ್ತೀವಲ್ವ, ಸ್ವಲ್ಪ ದಪ್ಪ ಇರೋ ರೈಸ್ ತೊಗೊಂಡ್ರೆ ಚೆನ್ನಾಗಿ ಬರುತ್ತೆ ತಂಬಿಟ್ಟು. 1.5 ಗ್ಲಾಸು ರೈಸ್ ತೊಗೊಂಡು ನಾನು ನೀರಲ್ಲಿ ತೊಳೆದ್ಬಿಟ್ಟು ಬಟ್ಟೆ ಮೇಲೆ ಒಣಗಾಕೊಂತೀನಿ. ನಾನು ಬಿಸಿಲಲ್ಲಿ ಹಾಕೋಕೆ ಹೋಗಲ್ಲ, ಬಿಸಿಲಲ್ಲಿ ಹಾಕಿದ್ರೆ ಸ್ವಲ್ಪ ಸ್ಮೆಲ್ ಬರುತ್ತೆ. ಇದರಿಂದ ಬಿಸಿಲಲ್ಲಿ ಹಾಕ್ಬಾರ್ದು ಯಾವತ್ತು ರೈಸ್ನ, ನೆರಳಲ್ಲೇ ಒಣಗಿಸ್ಬೇಕು. ಕಿಚನಲ್ಲೇ ನಾನು ಒಣಗಿಸ್ಕೊತಾ ಇದ್ದೀನಿ. ಒಣಗಿಸ್ಕೊಂಡು ಆಮೇಲೆ ಮಾರನೇ ದಿನ ಮಾಡೋದು, ಮುಂದಿನ ದಿನ ಇದು ಮಾಡ್ತಾ ಇರೋದನ್ನು ಒಂದು 5 ನಿಮಿಷ ಬಿಸಿಲಿಗೆ ತೋರಿಸ್ಬಿಟ್ಟು ಬಿಸಿ ಮಾಡಿಬಿಟ್ಟು ಎತ್ಕೊತೀನಿ. ಇದು ಒಂದಿನ ಹೀಗೆ ಬಿಟ್ಬಿಡ್ತೀನಿ. ಆಮೇಲೆ ಬಿಸಿಲಲ್ಲಿ 5 ನಿಮಿಷ ಬಿಟ್ಬಿಟ್ಟು ಮಾರನೇ ದಿನ ಎತ್ತು ತೊಗೊಂಬಂದಿದ್ದೀನಿ ನೋಡಿ. ಇವಾಗ ಇದನ್ನ ಫ್ರೈ ಮಾಡ್ಕೋಬೇಕು. ಅದಕ್ಕೆ ಹೇಳೋದು ಹುರಿದಕ್ಕಿ ತಂಬಿಟ್ಟು ಅಂತ. ಹಸಿ ಅಕ್ಕಿದು ಬೇರೆ ಮಾಡ್ತಾರೆ, ಮಾರಮ್ಮ ದೇವಸ್ಥಾನದಲ್ಲಿ ಪೂಜೆ ಇರುತ್ತಲ್ವ ಜಾತ್ರೆ, ಆ ಟೈಮಲ್ಲಿ. ಇದು ಬಂದು ಶಿವರಾತ್ರಿಗೆ ಮಾಡೋದು, ಹುರಿದ್ಬಿಟ್ಟು ಮಾಡೋದು ನೋಡಿ. 1.5 ಗ್ಲಾಸ್ ರೈಸ್ನು ನಾನು ಹುರ್ಕೊತಾ ಇದ್ದೀನಿ. ಒಂದು 5-6 ನಿಮಿಷ ಆಗುತ್ತೆ ಇದು ರೈಸ್ ಹುರಿಯೋದಕ್ಕೆ. ಕಲರ್ ಚೇಂಜ್ ಆಗಬಾರ್ದು, ಸ್ವಲ್ಪ ಎಲ್ಲ ದಪ್ಪ ದಪ್ಪ ಆಗುತ್ತೆ ರೈಸು. ಆ ಟೈಮಲ್ಲಿ ನಾವು ಕಡಲೆನ ಸೇರಿಸ್ಕೊಂಡು 2 ನಿಮಿಷ ಲಾಸ್ಟಲ್ಲಿ ಫ್ರೈ ಮಾಡ್ಕೋಬೇಕು. ಫಸ್ಟೇ ಕಡಲೆ ಸೇರಿಸ್ಕೋಬಾರ್ದು ನೋಡಿ. ಈ ಥರ ಹುರಿತಾ ಇದ್ದೀವಿ. ಲಾಸ್ಟಲ್ಲಿ ಒಂದು 5-6 ನಿಮಿಷ ಆಯಿತು, ಅಕ್ಕಿ ಸ್ವಲ್ಪ ದಪ್ಪ ದಪ್ಪ ಆಯಿತು. ಇವಾಗ ಹಾಫ್ ಗ್ಲಾಸ್ ಕಡಲೆನೂ ಇದರಲ್ಲಿ ಸೇರಿಸ್ಕೊಂಡು ನಾನು ಒಂದೆರಡು ನಿಮಿಷ ಫ್ರೈ ಮಾಡ್ಕೊತೀನಿ. ಇದು ಶಿವರಾತ್ರಿನಲ್ಲಿ ತುಂಬ ಜನ ಮನೆಯಲ್ಲಿ ತಂಬಿಟ್ಟು ಮಾಡಿ ಶಿವನಿಗೆ ನೈವೇದ್ಯ ಮಾಡ್ತಾರೆ. ನಮ್ಮ ತಾಯಿಯವರು ಮಾಡ್ತಾಯಿದ್ರು, ನಮಗೆಲ್ಲ ತುಂಬ ಇಷ್ಟ ಆವಾಗ ಈ ತಂಬಿಟ್ಟು. ನಾನು ಈ ಸಾರಿ ಫಸ್ಟ್ ಮಾಡ್ತಾ ಇದ್ದೀನಿ ನೋಡಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಒಂದೆರಡು ಮೂರು ನಿಮಿಷ ಅಷ್ಟೇ. ಆಫ್ ಮಾಡ್ಕೊಂಡ್ಬಿಟ್ಟು ಇದನ್ನು ಬೇರೆ ತಟ್ಟೆಗೆ ಬಗ್ಗಿಸ್ಕೋಬೇಕು. ಯಾಕಂದರೆ ಇದೇ ಬಿಸಿನಲ್ಲಿದ್ದರೆ ಅದು ಕಲರ್ ಚೇಂಜ್ ಆಗಿಬಿಡುತ್ತೆ.
ನೋಡಿ, ಈ ಥರ ತಟ್ಟೆಗೆ ಹಾಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ಆರಕ್ಕೆ ಬಿಡೋಣ. ಮಿಕ್ಸಿನಲ್ಲಿ ಬಿಸಿನೇ ಫ್ರೈ ಮಾಡೋಕೆ, ಇದು ಮಿಕ್ಸ್ ಮಾಡೋಕ್ಕಾಗಲ್ಲ ಅಲ್ವಾ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡೋಕ್ಕೆ. ನೋಡಿ, ಇವಾಗ ಕಡಲೆ ಬೀಜನ ಹಾಕೊಂಡು ಈ ಥರ ಫ್ರೈ ಮಾಡ್ಕೊ, ಚಟ್ನಿಗೆಲ್ಲ ಹುರ್ಕೊಂತೀವಲ್ವ, ತುಂಬ ಸೀಸ್ಬೇಡಿ, ಸ್ವಲ್ಪ ಗಮ್ ಅನ್ಬೇಕು ಕಡಲೆ ಬೀಜ. ಗಮ್ ಅಂತ ಇದ್ರೇನೆ ಚೆನ್ನಾಗಿರೋದು, ಹಸಿ ಹಸಿ ಇದ್ರೆ ಚೆನ್ನಾಗಿರೋದಿಲ್ಲ. ಇದನ್ನು ಈ ಥರ ಫ್ರೈ ಮಾಡಿಕೊಂಡು ನಿಮಗೆ ಗೊತ್ತಾಗುತ್ತೆ ಫ್ರೈ ಆಗುವಾಗ. ನೋಡಿ, ಈ ಥರ ಪಾತ್ರೆನಲ್ಲಿ ತೆಗೆದು ಆರಕ್ಕೆ ಇಟ್ಕೊಳ್ಳೋಣ. ಇವಾಗ ಕ್ಲೀನ್ ಮಾಡಿಬಿಟ್ಟು ಬಾಣಲಿನ ನೆಕ್ಸ್ಟ್ ಕೊಬ್ಬರಿ ಪೀಸ್ ಇದೆ ಅಲ್ವಾ, ಇದನ್ನ ಒಂದೆರಡು ನಿಮಿಷ, ಇದು ಬೇಗ ಕಲರ್ ಚೇಂಜ್ ಆಗಿಬಿಡುತ್ತೆ, ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಎಲ್ಲನೂ ಫ್ರೈ ಮಾಡ್ಕೊಂಡು ಫ್ರೈ ಮಾಡ್ಕೊಂಡು ತಗೊಳ್ಳೋಣ. ಕಡಲೆ ಮಾತ್ರ ಫ್ರೈ ಮಾಡೋದು ಬೇಡ. ನೋಡಿ, ಈ ಥರ ಕಲರ್ ಟರ್ನ್ ಆಗ್ತಾ ಇದೆ. ಇವಾಗ ಸಪ್ರೇಟು ಒಂದು ಕಪ್ಗೆ ತಗೊಂಡ್ಬಿಡೋಣ. ನಿಮಗೆ ಗೊತ್ತಾಗುತ್ತೆ ಕಲರ್ ಚೇಂಜ್ ಆಗೋದು. ನೋಡಿ, ತಗೊಂಡಿದ್ದಾಯ್ತು. ಇವಾಗ ಬಾಣಲಿನ ಕ್ಲೀನ್ ಮಾಡಿಬಿಟ್ಟು ನೆಕ್ಸ್ಟ್ ಎಳ್ಳು ಹಾಕೊಂಡು, ಬಿಳಿ ಎಳ್ಳು, ಸ್ವಲ್ಪ ಜನ ಕಪ್ಪೆಳ್ಳು ಕೂಡ ಸೇರಿಸ್ತಾರೆ, ನಿಮ್ಮ ಇಷ್ಟ, ಅದು ನಿಮ್ಮ ಆಪ್ಷನ್ನು. ಇವಾಗ ಇದನ್ನು ಹುರ್ಕೋಬೇಕು. ಚಟಪಟ ಅಂತ ಸ್ವಲ್ಪ ಸಿಡಿಯುತ್ತೆ. ಇವಾಗೆಲ್ಲ ಬರೋ ಎಳ್ಳು ಒಂದೊಂದು ಸಿಡಿಯಲ್ಲ, ಕಲರ್ ಚೇಂಜ್ ಆಗುತ್ತೆ, ಸ್ವಲ್ಪ ದಪ್ಪ ದಪ್ಪ ಆಗುತ್ತೆ. ಅವಾಗ ನಾವು ತಗೊಂಡ್ಬಿಡ್ಬೇಕು, ಗಮ್ ಅಂತ ಸ್ಮೆಲ್ ಬರುತ್ತೆ. ಯಾಕಂದ್ರೆ ಮಿಷಿನಲ್ಲಿ ಮಾಡಿರ್ತಾರಲ್ವ, ಅದನ್ನ ಮೇಲ್ಗಡೆ ಹೊಟ್ಟೆಲ್ಲ ತೆಗ್ದಿರ್ತಾರಲ್ವ, ಆ ಇದಲ್ಲಿ ಸ್ವಲ್ಪ ಎಳ್ಳುಗಳು ಸಿಡಿಯೋಲ್ಲ. ನೋಡಿ, ಈ ಥರ ಕಲರ್ ಚೇಂಜ್ ಆದ್ಮೇಲೆ ತಗೊಂಡ್ಬಿಟ್ಟು ಕೊಬ್ಬರಿ ತುರಿ ಸ್ವಲ್ಪ ಹಾಕೊಂಡಿದ್ದೀನಿ, ಇದು ಟೇಸ್ಟ್ ಇರುತ್ತೆ. ಪೀಸ್ ಬೇರೆ ತುರಿ ಬೇರೆ. ಇದನ್ನು ಒಂದೆರಡು ಮೂರು ನಿಮಿಷ ನಾವು ಫ್ರೈ ಮಾಡ್ಕೊಳ್ಳೋಣ. ಒಂದೆರಡು ನಿಮಿಷ ಮಾಡಿದ್ರೆ ಸಾಕು. ಬಿಸಿ ಇದೆಯಲ್ಲ ಬಾಣಲಿ, ಸಿಮ್ಮಲ್ಲಿಟ್ಟು ಮಾಡಿ ಕಲರ್ ಚೇಂಜ್ ಆಗಿಬಿಡುತ್ತೆ. ನೋಡಿ, ಎಲ್ಲನೂ ಸಪ್ರೇಟು ಹುರ್ಕೊಂಡು, ಒಂದೇ ಸಾರಿ ಹುರಿಯೋಕ್ಕಾಗಲ್ಲ, ಸಪ್ರೇಟ್ ಹುರ್ಕೊಂಡು ಎಲ್ಲ ತಗೊಂಡಿದ್ದಾಯ್ತು. ಇವಾಗ ಏಲಕ್ಕಿ ಇಟ್ಕೊಂಡಿದ್ದೀನಿ ನಾನು. ಏಲಕ್ಕಿನ ಸ್ವಲ್ಪ ಬಿಸಿ ಮಾಡ್ಕೋಬೇಕಾಗುತ್ತೆ. ನೋಡಿ, ಇಷ್ಟು ಇದಾಗಿದೆ. ಏಲಕ್ಕಿನ ಹಂಗೆ ಅದೇ ಬಿಸಿ ಬಾಣಲಿನಲ್ಲಿ ಹಾಕಿ ಹಾಗೆ ಬಿಟ್ಟೆ, ಯಾಕಂದ್ರೆ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡುವಾಗ ನೀಟಾಗಿ ಗ್ರೈಂಡ್ ಆಗುತ್ತೆ. ಇವಾಗ ನೋಡಿ, ಆರಿದೆ ಕಡಲೆ. ಇದನ್ನ ಮಿಕ್ಸಿಗೆ ಸೇರಿಸ್ಬಿಟ್ಟು ನಾವು ಪೌಡ್ರ್ ಮಾಡ್ಕೋಬೇಕು. 1 ಕೆಜಿ 2 ಕೆಜಿಗೆ ಏನಾದ್ರು ಮಾಡ್ತಾರೆ ಮನೆಯಲ್ಲಿ ತುಂಬ ಜನ ಇದ್ದಾರೆ ಅಂದ್ರೆ ನೀವು ಮಿಷಿನ್ಗೆ ಇದನ್ನ ಕೊಟ್ಬಿಟ್ಟು ಮಿಷಿನಲ್ಲಿ ಮಾಡಿಸ್ಕೊಂಡು ಆಮೇಲೆ ಮಿಕ್ಕಿದ ಐಟಮ್ ಎಲ್ಲ ಹಾಕೊಂಡು ಮಿಕ್ಸ್ ಮಾಡಿಕೊಂಡು ಪಾಕ ಏನು ಬೇಡ, ಸುಮ್ಮನೆ ತೆಗಿಬೇಕಷ್ಟೇ. ಬೆಲ್ಲನ ತೋರಿಸ್ತೀನಿ ನಿಮಗೆ. ನೋಡಿ, ಪೌಡರ್ ಆಯಿತು. 2 ಸಾರಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ, ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಇಟ್ಕೊಂಡು ನೋಡಿ, ಇಷ್ಟು ನೈಸಾಗಿರಬೇಕು, ತರ್ತರಿ ಇರಬಾರ್ದು. ಇವಾಗ ಈ ಕಡಲೆ ಬೀಜನ ಒಂದು ಎರಡಾಗಿ ಮಿಕ್ಸಿನಲ್ಲಿ ಪಲ್ಸ್ ಮೋಡಲ್ಲಿ ಹೊಡ್ಕೋಬೇಕು. ನೋಡಿ, ಹೊಡ್ಕೊಂಡು ತಂದಿದ್ದಾಯ್ತು. ಇವಾಗ ಕಡಲೆ ಹಾಗೆ ಹಾಕೊಳ್ಳೋಣ. ಮತ್ತು ಕೊಬ್ಬರಿ ಪೀಸು, ಎಳ್ಳು ಇಷ್ಟನ್ನು ಹಾಕೊಂಡು 2 ಪಿಂಚ್ ಸಾಲ್ಟ್ ಸೇರಿಸ್ತಾ ಇದ್ದೀನಿ ನಾನು. ಎಳ್ಳನ್ನು ಸೇರಿಸ್ಕೊತೀನಿ. ಸ್ವೀಟುಗೆ ನಾನು 1 ಪಿಂಚ್ 2 ಪಿಂಚ್ ಸಾಲ್ಟ್ ಸೇರಿಸೋದು ಪ್ರಾಕ್ಟೀಸು, ಅದನ್ನ ಸೇರಿಸ್ಕೊತಾ ಇದ್ದೀನಿ, ಚೆನ್ನಾಗಿರುತ್ತೆ. ಸೇರಿಸ್ಕೊಂಡು ಇವಾಗ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡೋಣ.
ನೋಡಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಮಿಕ್ಸ್ ಆಗಬೇಕು ನಮಗೆ. ಅಕ್ಕಿ ಹಿಟ್ಟು ಕಡಲೆ ಏನು ಪೌಡ್ರ್ ಮಾಡಿದ್ದೀವಲ್ವ, ಅದರಲ್ಲಿ ಇದು ಹಾಕಿರೋದು ಇದೆಲ್ಲ ಬಂದು ಮಿಕ್ಸ್ ಆಗಬೇಕು. ಅಲ್ಲಿ ತನಕ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಬೆಲ್ಲನ ಕರಗಿಸ್ಕೊಳ್ಳೋಣ. ತುಂಬ ಕರಗಿಸೋದು ಅಂದರೆ ಯಾವ ಥರ ಅಂತ ನಾನು ತೋರಿಸ್ತೀನಿ ನೋಡಿ. ಫುಲ್ಲಾಗಿ ತೊಗೊಂಡಿದ್ದೀನಿ, ಬೆಲ್ಲ ಅಂಟಾಗಿ ಚೆನ್ನಾಗಿದೆ. ಒಂದು ಗ್ಲಾಸು ಬೆಲ್ಲಕ್ಕೆ ಒಂದು ಗ್ಲಾಸ್ ನೀರು ಹಾಕೋಬೇಕು. ಇದು ಕಜ್ಜಾಯಕ್ಕೆ ಹಾಕೋ ಥರ ಎಲ್ಲ ಕಮ್ಮಿ ಹಾಕ್ಬಾರ್ದು, 1:1 ಅನ್ನೋ ಥರ ನೀರು ಹಾಕಬೇಕು. 2 ಗ್ಲಾಸು, ಒಂದೂವರೆ ಗ್ಲಾಸ್ ರೈಸು, ಅರ್ಧ ಗ್ಲಾಸು ಕಡಲೆ ತೊಗೊಂಡಿದ್ದೀವಲ್ವ ಪೌಡ್ರ್ ಮಾಡೋಕ್ಕೆ, ಅದಕ್ಕೆ ಒಂದು ಗ್ಲಾಸ್ ಲೆಕ್ಕದಲ್ಲಿ ತೊಗೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಮೇಲೆ ಅದ್ಮಿ ತೊಗೊಂಡಿದ್ದೀನಿ, ಯಾಕಂದರೆ ಕಡಲೆ ಬೀಜ, ಕೊಬ್ಬರಿ, ಕಡಲೆ ಎಲ್ಲ ಇರುತ್ತಲ್ವ, ಅದರಿಂದ. ಮಿಕ್ಕಿದ್ರೆ ಪರವಾಗಿಲ್ಲ, ಮಿಕ್ಕಿದ್ರೆ ಏನು ವೇಸ್ಟ್ ಆಗಲ್ಲ, ಪಾಯಸ ಏನಾದ್ರು ಮಾಡಿದಾಗ ಸೇರಿಸ್ಕೋಬೋದು. ಇದು ತುಂಬ ಸ್ಟಿಕ್ಕಿ ಬರಬೇಕು ಅಂತಲೂ ಏನಿಲ್ಲ, ಬರೀ ನೀರು ಹಂಗೆ ಇದು ಕರಗಿದ ನಂತರ ಹಾಕೊಂಡ್ಬಿಡೋಣ ಅನ್ನೋ ಥರನೂ ಇಲ್ಲಪ್ಪ, ಸ್ವಲ್ಪ ಕೈಗೆ ಅಂಟೋ ಥರ ಇರಬೇಕು. ಎಲ್ಲ ಕರಗ್ಬಿಟ್ಟು ಇವಾಗ ನೋಡಿ ಕಲ್ಲಿದೆ ಅಂತ ನಾನು ಫಿಲ್ಟರ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಕುದಿಯೋ ಬರೋ ಟೈಮಲ್ಲಿ ನಾವು ತೆಗೆದ್ಬಿಡ್ಬೇಕು. ಕಜ್ಜಾಯಕ್ಕೆ ಬರೋ ಥರ ಜೆಲ್ಲಿ ಪದ ಎಲ್ಲ ಬೇಕಾಗಿಲ್ಲ ಇದಕ್ಕೆ. ಕೈಗೆ ಸುಮ್ಮನೆ ಸ್ವಲ್ಪ ಅಂಟ್ಕೊಂಡ್ರೆ ಸಾಕು. ಸುಮ್ಮನೆ ಕರಗಿಸ್ಬಿಟ್ಟು ಹಾಕೊಂಡ್ರು ಚೆನ್ನಾಗಿರೋದಿಲ್ಲ, ಕೆಟ್ಟೋಗ್ಬಿಡುತ್ತೆ ನಿಮಗೆ ತಂಬಿಟ್ಟು, ಒಂದೆರಡು ದಿನ ಇಡೋಕ್ಕಾಗೋದಿಲ್ಲ. ನೋಡಿ, ಈ ಥರ ಸ್ವಲ್ಪ ಬಬಲ್ಸು ಎಲ್ಲ ಕುದಿಯೋಕೆ ಸ್ಟಾರ್ಟ್ ಆಗುತ್ತೆ ಬೆಲ್ಲದು ನೀರು. ನೋಡಿ, ಈ ಥರ ಸ್ವಲ್ಪ ಅಂಟೋ ಥರ ಇರ್ಬೇಕು ಕೈಗೆ. ನೋಡಿ, ಕುದಿಯೋಕೆ ಸ್ಟಾರ್ಟ್ ಆಯಿತು. ಇವಾಗ ಕುದಿಯೋಕೆ ಸ್ಟಾರ್ಟ್ ಆಗಿದ್ದು ಒಂದು ನಿಮಿಷ ನಾವು ಕುದಿಯೋಕೆ ಬಿಟ್ಬಿಟ್ಟು ಆಫ್ ಮಾಡ್ಕೊಂಡ್ಬಿಡೋಣ. ನೋಡಿ, ಕುದೀತಾ ಇದೆಯಲ್ಲ, ನೋಡಿ ಈ ಥರ ಕುದಿಯುವಾಗ ನಾವು ಆಫ್ ಮಾಡ್ಕೊಂಡ್ಬಿಡ್ಬೇಕು. ಅದೇನು ಪಾಕ ಬರಲ್ಲ. ಪಾಕ ಅಂದರೆ ನಿಮಗೆ ಬಬಲ್ಸ್ ಬಬಲ್ಸ್ ಥರ ಮೇಲ್ ತನಕ ಬರುತ್ತೆ, ಅದು ಪಾಕ. ಇದು ಕರಗಿ ಸ್ವಲ್ಪ ಕೈಗೆ ಅಂಟೋ ಥರ ಆಗುತ್ತೆ ಅಷ್ಟೇನೆ. ಇವಾಗ ನಾವಿದನ್ನ ಆಫ್ ಮಾಡ್ಕೊಂಡ್ಬಿಡೋಣ. ಬಾಣ್ಲಿನಲ್ಲೇ ಇದ್ರೆ ನಾವು ಪಾಕದ ಕಲ್ಸೋಕ್ಕಾಗಲ್ಲ ಹಿಟ್ಟಿಗೆ ಹಾಕೊಂಡು ಅಂತ ನಾನು ಅದೇ ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡ್ಬಿಟ್ಟೆ. ಇವಾಗ ಒಂದು 5 ನಿಮಿಷ ಆರಕ್ಕೆ ಬಿಟ್ಬಿಟ್ಟು ಆಮೇಲೆ ಈ ಹಿಟ್ಟಿಟ್ಕೊಂಡಿದ್ದೀವಲ್ವ ತಂಬಿಟ್ಟದ ಹಿಟ್ಟು ಮಿಕ್ಸ್ ಮಾಡಿ ಅದರಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡಬೇಕು. ಜಾಸ್ತಿ ಒಂದೇ ಸಾರಿ ಹಾಕ್ಬಾರ್ದಪ್ಪ. ನಾವು ಚಪಾತಿ ಹಿಟ್ಟಿಗೆಲ್ಲ ಯಾವ ಥರ ಕಲಸಿ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಆ ಥರ ಕಲಿಸ್ಕೋಬೇಕು. ಬೇರೆ ಹಿಟ್ಟಿಲ್ಲ ಅಲ್ವಾ ನಮ್ಗೆ, ಏನಾದ್ರು ಸ್ವಲ್ಪ ಲೂಸ್ ಆಗಿಬಿಟ್ರೆ ಹಾಕೊಳ್ಳೋದಕ್ಕೆ. ನೋಡಿ, ಪಾಕದ ಥರ ಏನಿಲ್ಲ, ಇಲ್ಲ ನೀರು ಥರನೂ ಇಲ್ಲ, ಸ್ವಲ್ಪ ಅಂಟ್ಕೊಳ್ಳುತ್ತೆ, ಆ ಥರ ಇರಬೇಕು. ಇಲ್ಲ ತುಂಬ ನೀವು ಪಾಕ ಥರ ತೆಗೆದ್ರೆ ಇದ್ರ ಥರ ತುಂಬ ಗಟ್ಟಿಯಾಗ್ಬಿಡುತ್ತೆ ತಂಬಿಟ್ಟು. ಈ ಥರ ಮಾತ್ರ ಕಲಿಸ್ಬೇಕು. ಬಬಲ್ಸು ಬರೋ ಮುಂಚೆ ಕುದಿಯೋಕೆ ಸ್ಟಾರ್ಟ್ ಆಗುತ್ತಲ್ಲ, ಒಂದು ನಿಮಿಷ ಬಿಟ್ಬಿಟ್ಟು ಆಫ್ ಮಾಡ್ಕೊಂಡು ಈ ಥರ ನೋಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ.
ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಬೆಲ್ಲ ಪಾಕ ಹಾಕೊಂಡ್ಬಿಟ್ರು ಸ್ವಲ್ಪ ಅಗಲ ಆಗ್ಬಿಡುತ್ತೆ, ಕಟ್ತಾ ಕಟ್ತಾ ಅದಾಗೆ ಶೇಪ್ ಚೇಂಜ್ ಆಗುತ್ತೆ. ನೀವು ನೀಟಾಗಿ ಕರೆಕ್ಟಾಗಿದ್ರೆ ನೀಟಾಗಿ ಉಂಡೆ ಮಾಡೋಕೆ ಬರುತ್ತೆ, ತಂಬಿಟ್ಟು ಉಂಡೆ. ನೋಡಿ, ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾಯ್ತು. ಇವಾಗ ಉಂಡೆ ಕಟ್ಕೊಳ್ಳೋಣ. ನೀವು ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡುವಾಗ ಮಿಷಿನಲ್ಲಿ ಸೇರಿ ಹಾಕೊಂಡ್ಬಿಡಿ. 4 ಗ್ಲಾಸ್ ರೈಸ್ಗೆ 1 ಗ್ಲಾಸು ಕಡಲೆ ಹಾಕೋಬೋದು. ತುಂಬ ಜನ ಕಡಲೆನಲ್ಲೇ ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಕಟ್ಟಕ್ಕೆ ಬರ್ತಾ ಇದೆ, ತಂಬಿಟ್ಟು ರೆಡಿ ಆಗ್ತಾ ಇದೆ. ನಾನೆಲ್ಲ ಕಟ್ಟಿ ಒಂದು ತಟ್ಟೆನಲ್ಲಿಟ್ಟು ತೋರಿಸ್ತೀನಿ ನಿಮಗೆ. ಇವತ್ತಂತೂ ತಿನ್ನೋಕ್ಕಾಗಲ್ಲ, ನಾಳೆ ಶಿವರಾತ್ರಿಗೆ ದೇವರಿಗೆ ನೈವೇದ್ಯ ಮಾಡಿ ಆಮೇಲೆ ತಿನ್ನೋದು. ಟೇಸ್ಟಿಯಾಗೇ ಇರುತ್ತೆ. ಕಡಲೆ ಬೀಜ ಹಾಕಿದ್ದೀವಿ, ಕಡಲೆ ಹಾಕಿದ್ದೀವಿ, ಕೊಬ್ಬರಿ ಇದೆ, ಏಲಕ್ಕಿ ಇದೆ, ಎಳ್ಳಿದೆ, ಎಲ್ಲ ಇದೆ. ನೋಡಿ, ನೀಟಾಗಿ ಈ ಥರ ಕಟ್ಕೋಬೇಕು. ಕಟ್ತಾ ಇದ್ದೀನಿ ನೋಡಿ. ಕಟ್ಬಿಟ್ಟು ಎಲ್ಲ ತಟ್ಟೆನಲ್ಲಿಟ್ಟು ತೋರಿಸ್ತೀನಿ ನಿಮಗೆ. ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರೋ ಎಲ್ಲ ಸಬ್ಸ್ಕ್ರೈಬ್ ಮಾಡಿ ನೋಡಿಪ್ಪ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆಯಿತಾ. ನೋಡಿ, ಎಲ್ಲ ಕಟ್ಟಿದಾಯ್ತು. ಇವಾಗ ಅದನ್ನು ಓಪನ್ ಮಾಡಿ ತೋರಿಸ್ತೀನಿ. ಇವಾಗ ಈ ಥರ ಸಾಫ್ಟ್ ಆಗಿರುತ್ತೆ ನಿಮಗೆ, ಸ್ವಲ್ಪ ಸಾಫ್ಟ್ ಇರುತ್ತಾ. ಆಮೇಲೆ ಟೈಮ್ ಆಗ್ತಾ ಆಗ್ತಾ ಅದು ಗಟ್ಟಿ ಆಗುತ್ತೆ. ಇವಾಗ ಬಿಸಿನಲ್ಲಿ ಈ ಥರ ಸಾಫ್ಟ್ ಆಗಿರುತ್ತೆ ನಿಮಗೆ. ತುಂಬ ಸಾಫ್ಟ್ ಇದ್ರೂ ಚೆನ್ನಾಗಿರೋದಿಲ್ಲ ತಂಬಿಟ್ಟು, ಸ್ವಲ್ಪ ಗಟ್ಟಿ ಇರಬೇಕು. ಅದು ಆರ್ತಾ ಆರ್ತಾ ಗಟ್ಟಿ ಆಗಿಬಿಡುತ್ತೆ. ನೋಡಿ ಎಷ್ಟು ಸಖತ್ತಾಗಿದೆ. ಇನ್ನೊಂದ್ಸಾರಿ ನಾನು ಇದನ್ನು ಓಪನ್ ಮಾಡಿ ತೋರಿಸ್ತೀನಿ. ಇಷ್ಟು ಸಾಫ್ಟ್ ಬರಲ್ಲ ನಿಮಗೆ. ಆಮೇಲೆ ಬೆಲ್ಲ ಅಲ್ವಾ, ಸ್ವಲ್ಪ ಸ್ಟಿಕ್ಕಿ ಬಂದಿದೆ ಅಲ್ವಾ, ಅದು ನಿಧಾನಕ್ಕೆ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೆ ಈ ಹದದಲ್ಲಿ ಇಟ್ಟರೆ ನಾವು ಆಮೇಲೆ ತಿನ್ನೋಕೆ ಚೆನ್ನಾಗಿರುತ್ತೆ. ನೋಡಿ, ತಂಬಿಟ್ಟು ರೆಡಿಯಾಗಿದೆ. ಶಿವರಾತ್ರಿ ಸ್ಪೆಷಲ್ ನೀವು ಮಾಡಿಪ್ಪ, ತುಂಬ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಕಮ್ಮಿ ಕ್ವಾಂಟಿಟಿಗೆ ಮಾಡಿ ನೋಡಿ, ಒಂದು ಗ್ಲಾಸ್ಗೆ ಮಾಡಿ ನೋಡಿ. ಬೆಲ್ಲದ ಪಾಕ ಮಿಕ್ಕಿದೆ, ಅದನ್ನು ಪಾಯಸಕ್ಕೆ ಏನಾದ್ರು ಯೂಸ್ ಮಾಡ್ಕೋಬೋದು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಪ್ಪ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆಯಿತಾ. ಎಲ್ಲರಿಗೂ ಹ್ಯಾಪಿ ಶಿವರಾತ್ರಿ. ನೋಡಿ, ಇಷ್ಟು ಪಾಕ ಮಿಕ್ಕಿದೆ, ಅದನ್ನು ನಾಳೆ ಏನಾದ್ರು ಪಾಯಸ ಏನಾದ್ರು ಮಾಡಿದ್ರೆ ಅದಕ್ಕೆ ಯೂಸ್ ಮಾಡ್ಕೊತೀನಿ. ಹೆಸರು ಬೇಳೆ ಪಾಯಸ ಮಾಡಿದ್ರೆ ನೀವು ಮಾಡಿ ಶಿವರಾತ್ರಿನ ಸೆಲೆಬ್ರೇಟ್ ಮಾಡಿ ಆಯಿತಾ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಪ್ಪ. ಎಲ್ಲರಿಗೂ ಶಿವರಾತ್ರಿಯ ಶುಭಾಶಯಗಳು. Thank you.